ನೋಡ್ರಿ, ಇವತ್ತು ವಿಷ್ಣು ಅಭಿಮಾನಿಗಳೆಲ್ಲ ಒಗ್ಗಟ್ಟಾಗಿದ್ದೀವಿ, ಏನು ಅಂತ ತೋರಿಸ್ತೀವಿ. ಇವತ್ತು ಸ್ಟಾರ್ ನಟಗಳನ್ನ ನಾವು ಯಾ ಸ್ಟಾರ್ ನಟರನ್ನ ಯಾರನ್ನೂ ಇವತ್ತು ಟಾರ್ಗೆಟ್ ಮಾಡ್ತಿಲ್ಲ. ಆದರೆ ಸುದೀಪ್ ಸಾರು ಮತ್ತು ಲಾಯರ್ ಜಗದೀಶ್ ಅವರು ಮತ್ತು ದರ್ಶನ್ ಸರ್ ಬೆಂಬಲ ಇರಲಿ. ಲಾಯರ್ ಜಗದೀಶ್ ಅವರು ಪ್ರತಿಯೊಬ್ಬರಿಗೂ ಒಂದು ಹೋರಾಟ ಕೊಡ್ತೀನಿ ಅಂದ್ರೆ ಇವತ್ತು ವಿಷ್ಣು ಅವ್ರದ್ದು ಸಮಾಧಿನ ಹೈಕೋರ್ಟ್ ರೂಲ್ಸ್ ಆಗಿದೆ, ಎತ್ಬಿಟ್ಟಿದ್ದಾರೆ ಅಂತ ಹೇಳ್ತಾ ಇದಾರಲ್ಲ, ಇದ್ರ ಬಗ್ಗೆ ಏನು ಹೇಳ್ತೀರಾ ಜಗದೀಶ್ ಅವರೇ? ನಾವು ಕೇಳ್ತೀವಿ. ಮಾಧ್ಯಮದಲ್ಲಿ ಹೇಳ್ತೀರೋ, ಲೈವಲ್ಲಿ ಹೇಳ್ತೀರೋ, ಇಲ್ಲ ಈ ಪ್ರತಿಭಟನೆ ನೀವು ಕೈ ಜೋಡಿಸ್ತೀರೋ? ಇವತ್ತು ವಿಷ್ಣು ಸರ್ ಏನು ಅಂತ ಎಲ್ಲ ಕರ್ನಾಟಕ ಜನತೆ ಗೊತ್ತು, ಎಲ್ಲ ಹೆಣ್ಮಕ್ಳಿಗೂ ಗೊತ್ತು. ಈ ಕೂಗು ಪ್ರತಿಯೊಂದು ಕರ್ನಾಟಕದಲ್ಲಿ ಪ್ರತಿಯೊಂದು ಮನೆಗೂ ತಿಳಿಬೇಕು. ಇವತ್ತು ರಾಜ್ಯಾದ್ಯಂತ ಎಲ್ಲರೂ ಇಲ್ಲಿ ಬಂದು ಸೇರಬೇಕು. ಎಲ್ಲೆಲ್ಲಿಂದಲೂ ಬರ್ತಿದ್ರು ಸರ್ ಇಲ್ಲಿಗೆ. ಇವತ್ತು ಮೈಸೂರಿಗೆ ಯಾರು ಹೋಗಲ್ಲ ಅಂತ ಹೇಳಲ್ಲ ಸರ್, ಆದರೆ ಮೂಲ ಸ್ಥಳ ಮೂಲ ಸ್ಥಳನೇ ಅಂತಲೇ ಅಲ್ವಾ ಹೇಳೋದು. ನಾನು ಇವತ್ತು ಬೆಂಗಳೂರಲ್ಲಿ ಇರ್ಬೋದು, ನಮ್ಮೂರು ಯಾವುದು ಅಂದರೆ ಮಂಡ್ಯ ಅಂತಲೇ ತಾನೇ ಹೇಳ್ಬೇಕು ನಾನು. ಇವತ್ತು ಮೂಲ ಸ್ಥಳ ಅವತ್ತು ಕಂಟ್ರಿ ಸ್ಟುಡಿಯೋದಲ್ಲೂ ಕೊಡಲಿಲ್ಲ ಇವ್ರಿಗೆ, ಅಲ್ಲೂ ಕೊಡಿ ಇಲ್ಲೂ ಕೊಡಿ, ತಗೊಬಂದು ಈ ಮೂಲೆಯಲ್ಲಿ ಹಾಕಿದ್ರು ಇಲ್ಲಿ ಬೇಕು ಅಂತ. ಈ ರೋಡಲ್ಲಾರು ವಿಷ್ಣು ಸರ್ ರಸ್ತೆ, vishnuvardhan ರಸ್ತೆ ಅಂತ ಹೆಸರಿಟ್ಟವ್ರು, ಏನಕ್ಕೆ ಇಡ್ಬೇಕಾಯ್ತು ಹೆಸರು? ನೋಡಿದ್ರೆ ಅಲ್ಲಿಂದ ಇಲ್ಲಿವರೆಗೂ ವಿಷ್ಣು ಸರ್ದನ ಹೆಸರು, ವಿಷ್ಣು ಸರ್ದ ಹೆಸರು, ಇವತ್ತು ಹೆಸರು ಮಾತ್ರ ಇರ್ತದೆ. ಅಭಿಮಾನಿ ಸ್ಟುಡಿಯೋ ಅಲ್ಲಿ ಬಾಲಕೃಷ್ಣ ಅವ್ರ ಸ್ಟುಡಿಯೋ ಇತ್ತು ಪಪ್ಪ, ಅವ್ರದ್ದು ಕಾಣಿಸಲ್ಲ ಈಗ. ಅಲ್ಲ ಸ್ಟುಡಿಯೋ ಅಂತೀನಿ, ಆ ಅವ್ರದ್ದು ಎತ್ಬಿಟ್ರು, ಅವ್ರದ್ದು ಮುಚ್ಬಿಟ್ರು.
ಎತ್ಬಿಟ್ರಲ್ಲ ಅವ್ರದ್ದು, ಅವ್ರ ಸಮಾಧಿ ಎತ್ತಿ ಐದಾರು ವರ್ಷ ಆಯ್ತು ಅವ್ರದ್ದು.
ಹಿರಿ ಜೀವಗಳಿಗೆ ಬೆಲೆನೇ ಇಲ್ವಾ? ಅವತ್ತೆಲ್ಲ ಮಾಡಿಕ್ಕವ್ರೆ. ಏನು ಇವತ್ತೇನೋ ಕೋಟಿ ಬರ್ತದೆ, ಕೋಟಿ ದುಡ್ಡು ಹಂಗಾರೆ ಅಭಿಮಾನಿಗಳು ಒಂದೊಂದು ರೂಪಾಯಿನೂ ಸೇರಿಸ್ತಾವ್ ದುಡ್ಡು ಕೊಡ್ತೀವಿ ಅಂತ ಹೇಳಿದ್ರು. ಇವತ್ತು ಹೈಕೋರ್ಟ್ ರೂಲ್ಸ್ ಆಗಿರ್ಬೋದು, ಅದು ಜಾಗಕ್ಕೆ ಏನಾಯ್ತೋ ಉತ್ತಮವಾದ ಇಂತಿಕ್ ನೋಡಿ. ಮಲ್ಲತಳ್ಳಿ ಲೋಕೇಶ್ ಗೌಡ್ರು ನಮ್ಮ ಆತ್ಮೀಯರು, ಮತ್ತು ಸಂಜಯ್ ಗೌಡ್ರು ನಮ್ಮ ಕೆಂಗೇರಿಯರು, ಎಲ್ಲ ಪ್ರತಿಯೊಂದು ವರ್ಷ ಎಲ್ಲ ಆತ್ಮೀಯರು ಬರ್ತಡೆಗೆ ರಕ್ತದಾನ ಮಾಡ್ಸೋಕೆ ಬರೋದು, ಬ್ಲಡ್ ದಾನ ಮಾಡಕ್ಕೆ ಬರೋದು, ಅನ್ನದಾನ ಮಾಡೋದು, ಪ್ಲೇಟ್ ಕೊಡೋದು, ನೀರು ಕೊಡೋದು, ಈ ಒಂದು ಜಾತ್ರೆ ಮಾಡ್ದಂಗೆ ಮಾಡ್ತಾರೆ, ಹಬ್ಬ ಮಾಡ್ದಂಗೆ ಮಾಡ್ತಾರೆ. ಎಪ್ಪತ್ತೈದನೇ ವರ್ಷನ ಈ ಸಲ ಆಚರಿಸ್ಬೇಕಾಗಿತ್ತು ಅದ್ದೂರಿಯಲ್ಲಿ ವಿಷ್ಣು ಸರ್ ಬರ್ತಡೇನ ಅಂತೇಳಿ ಎಲ್ಲ ಪ್ರತಿಯೊಬ್ಬ ಅಭಿಮಾನಿಗಳು ಮಾತಾಡ್ಕೊಂಡಿದ್ದ. ಪ್ರತಿಯೊಂದು ಅಭಿಮಾನಿಗಳಿಗೂ ನೋವಾಗಿದೆ. ಈ ನೋವಿಗೆ ಒಂದು ಪರಿಹಾರ ಸಿಕ್ಕಬೇಕು. ಇಲ್ಲಿ ಕಾನೂನು ಚೌಕಟ್ಟಲ್ಲಿ ಇಲ್ಲಿ ಓಡಾಡಕ್ಕೆ ಐತೆ ಇಲ್ಲ, ಫ್ರೀಡಮ್ ಪಾರ್ಕ್ ಹತ್ರ ಓಡಾಡೋಕ್ಕೆ ಮಾಡಿ ಪ್ರತಿಭಟನೆ ಅಂತ ಹೇಳಿದ್ದಾರೆ. ಇವತ್ತು ಕಾನೂನಲ್ಲಿ ಅವ್ರ ಸೌಲಭ್ಯಗಳೇನಿದೆ ಅವ್ರು ಮಾಡ್ತಾವ್ರೆ. ನಾವು ರಾಜ್ಯಾದ್ಯಂತ ಬಿಡಲ್ಲ. ಇವತ್ತು ಇಷ್ಟು ಅಭಿಮಾನಿಗಳೆಲ್ಲ ನಿಂತಿರ್ತೀವಿ. ನಮಗೆ ತುಂಬ ನೋವಾಗಿದೆ.
ಬಂದ್ ಮಾಡ್ಬೇಕು,
ಇದಕ್ಕೆ ಮಾಧ್ಯಮದವರಿಗೆ ನಾನು ಸಂಜೆ ಗಂಟೆ ನೋಡ್ಬಿಟ್ಟು ಏನು ಅಂತ ಸ್ಪಷ್ಟ ಮಾಹಿತಿ ತಗೊಂಡು ನಿಮಗೆಲ್ಲ ಕೊಡ್ತೀವಿ ಸರ್. ಇದ್ರ ಬಗ್ಗೆ ಎಲ್ಲ ತಿಳ್ಕೊತಾ ಇದ್ದೀವಿ. ನಾವು ತುಂಬ ನೋವಲ್ಲಿದ್ದೀವಿ, ಸ್ವಲ್ಪ ಕಾಲಾವಕಾಶ ಕೊಡಿ ಸರ್.
ಬಂದ್ ಮಾಡ್ಲೇ.